ಗುಂಡ್ಲುಪೇಟೆ ಶಾಸಕ ಗಣೇಶ್ ಪ್ರಸಾದ್ ಅವರಿಗೆ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡ ಗುರುಪಾದ ಸ್ವಾಮಿ ಶುಭವನ್ನ ಕೋರಿದರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಪ್ರಬಲ ಆಕಾಂಕ್ಷಿ ಗುರುಪಾದ ಸ್ವಾಮಿ ಅವರು ಮೈಸೂರಿನಲ್ಲಿರುವ ಗಣೇಶ್ ಪ್ರಸಾದ್ ಮನೆಗೆ ಭೇಟಿ ನೀಡಿ ಶುಭವನ್ನ ಕೋರಿದರು ಈ ವೇಳೆ ಕೆಪಿಸಿಸಿ ಸಂಯೋಜಕ ಎನ್ಎಸ್ ರಾಜೇಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಭಿ ಮುಖಂಡರಾದ ನವೀನ್ ಕುಮಾರ್ ಸೇರಿದಂತೆ ಮತ್ತಿತರು ಭಾಗಿಯಾಗಿದ್ದರು ಶಾಸಕರಾಗು ಮೊದಲಿದ್ದ ನಾವು ನೂರಾರು ಬಾರಿ ಬಂದಿದ್ದೀವಿ ಮಧೇವ್ ಪ್ರಸಾದ್ ಅವರು ನಾವು ಕಾಲೇಜಲ್ಲಿ ಇನ್ನು ಬೊಮಯ ಕಾಲೇಜಲ್ಲಿ ಇದ್ದೇ ಮಧೇವ್ ಪ್ರಸಾದ್ ಅವರು ಕೆ ಎಸ್ ಎಸ್ ಕಾಲೇಜ್ ಅಂತ ಹೇಳ್ತಿದ್ರು ಜೀವನ ವಿದ್ಯಾರ್ಥಿಗಳ ರಾಜ್ಯಕ್ಕೆ ಬಂದ್ಮೇಲೆ ಅನೇಕ ಬಾರಿ ಮನೆಗ್ ಬಂದ್ರು ನಾವು ಇವ್ರನ್ನ ಹೋದ್ಮೇಲೆ ರಾಜಕಾರಣಕ್ಕೆ ಬಂದ್ಮೇಲೆ ಇಷ್ಟು ಆಕ್ಟಿವ್ ಆಗಿದ್ದಾರೆ ಇಷ್ಟು ಚುರುಕಾಗಿದ್ದಾರೆ ಅಬ್ಬ ನಮಗೆ ಬಹಳ ಖುಷಿ ಆಯ್ತು ಹಾಗೆ ಹೇಳ್ತೀನಿ ನಮ್ಮ ಇವರಿಗೆ ನಮಗೆ ಆಶ್ಚರ್ಯ ಆಯ್ತಿತ್ತು ಆಗ ನಮ್ಮ ಅಕ್ಕ ಇಲ್ಲಪ್ಪ ನೀ ಅಣ್ಣ ನಮ್ಮನ್ನು ಗುರ್ತಿ ಇಲ್ವಲ್ಲ ನಮ್ಗೆ ಆಲ್ರೆಡಿ ಬಿಟ್ಟು ನಮ್ಮ ಅಪ್ಪ ಮಕ್ಕಳಿಗೆ ಎಲ್ಲಿ ತೋತಿದ್ರು ನಿಮ್ಮ ಅಣ್ಣ ರಾಜಕೀಯದಲ್ಲಿ ಯಾರು ಬಿಡ್ತಿರ್ಲಿಲ್ಲ ಇಲ್ಲಕ್ಕ ತುಂಬ ಇಲ್ಲಾಕ ಮಾಡ್ಕೊಂಡು ಹೋಗ್ತಾರೆ ಅಂತ ಅದು ಈಗ ಕರೋನಾ ಟೈಮ್ ನಿಮ್ಮ ಪ್ರತಿಯೊಂದು ಟೈಮಲ್ಲಿ ಅವ್ರು ಮಾಡಿರೋ ಕೆಲಸ ಇಡೀ ರಾಜ್ಯದಲ್ಲಿ ಎಲ್ಲ ಮುಖಂಡ ಸಿದ್ದರಾಮಯ್ಯ ಉತ್ಸಾಹ ಪಟ್ಟ ಅವ್ರ ಇದ್ರೊಳಗೆ ಇನ್ನು ಚುನಾ ಇದಾದ ಮೇಲೆ ನಮ್ಮ ಇವರು ಮತ್ತೆ ದರ್ಶನ್ ಇಬ್ರು ಕೆಲಸ ಮಾಡ್ತಾರೆ ಅದರಲ್ಲಿ ನಾನು ಅದೇ ಹೇಳಿದೆ ಗೆದ್ದಾಗಲೂ ಹೋಗಿ ನಾವೆಲ್ಲ ವಿಶ್ ಮಾಡಿದ್ವಿ ಒಳ್ಳೇದಾಗ್ಲಿ ಇನ್ನು ನೂರಾರು ವರ್ಷ ನೀವು ಬಾಳ್ಬೇಕು ಇನ್ನು ಆ ಕ್ಷೇತ್ರದಲ್ಲಿ ನಿಮ್ಮ ತಂದೆಯವ್ರು ಏನು ಮಾಡಿದ್ದಾರೆ ಆ ಕಾರ್ಯ ಇವತ್ತು ಮಹದೇವ ಪ್ರಸಾದ್ ಅವರು ಇಡೀ ಜಿಲ್ಲೆ ಮಾಡಿರೋಂಥದನ್ನ ಇವತ್ತು ಇನ್ನು ಯಾರು ಮಾಡಕ್ ಆಗ್ತಾ ಇಲ್ಲ ಅಂತ ಕೆಲಸ ಕಾರ್ಯಗಳು ಮಾಡಿದ್ರು ನಿಮ್ಮ ಜಿಲ್ಲೆ ಉಸ್ತುವಾರಿ ಮಂತ್ರಿ ಆದಾಗ ಉಸ್ತುವಾರಿ ಮಂತ್ರಿಗಳಾದ ಜೊತೆಗೆ ಪ್ರತಿಯೊಬ್ಬರೂ ವಿಶ್ವಾಸ ತಗೊಂಡು ಹೋಗ್ತಿದ್ರು ಅದೇ ತರ ನೀವು ಹೋಗ್ತಾ ಇದ್ರಿ ನಿಮಗೂ ಒಳ್ಳೇದಾಗ್ಲಿ ನಿಮಗೆ ಆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಆಯಿಸು ಆರೋಗ್ಯ ಕೊಟ್ಟು ನಿಮ್ಮ ಅಧಿಕಾರ ಕೊಡೋದ್ರ ಜೊತೆಗೆ ಆ ಅಧಿಕಾರನ ಸಾರ್ವಜನಿಕ ಆಗೋದಕ್ಕೆ ಅವಕಾಶವಾಗ್ತದೆ ನೀವು ಭಗವಂತ ಎಲ್ಲನೂ ಕೊಟ್ಟವ್ರೆ ನಿಮ್ಗೆ ಅಧಿಕಾರ ಒಂದು ಬೇಕು ಶಾಸಕರಾದ ಮೇಲೆ ಶಾಸಕರಾಗೂ ಮೊದಲಿಂದ ನಾವು ಮೂರಾರು ಬಾರಿ ಬಂದಿದ್ದೀವಿ ಮಹೇವ್ ಪ್ರಸಾದ್ ಅವರು ನಾವು ಕಾಲೇಜಲ್ಲಿ ಇನ್ನ ಪರಮಯ ಕಾಲೇಜಲ್ಲಿ ಇದ್ದರೆ ಮಹೇವ್ ಪ್ರಸಾದ್ ಅವರು ಕೆ ಎಸ್ ಎಸ್ ಕಾಲೇಜ್ ವಿದ್ಯಾರ್ಥಿ ಜೀವನ ಆದ್ರೆ ರಾಜ್ಯಕ್ಕೆ ಬಂದ್ಮೇಲೆ ಅನೇಕ ಬಾರಿ ಮನೆಗೆ ಬಂದ್ರು ನಾವು ಇವರನ್ನ ಹೋದ್ಮೇಲೆ ರಾಜಕಾರಣಕ್ಕೆ ಮೇಲೆ ಇಷ್ಟು ಆಕ್ಟಿವ್ ಆಗಿದ್ದಾರೆ ಇಷ್ಟು ಚುರುಕಾಗಿದ್ದಾರೆ ಆಗಿದ್ದಾರೆ ಅಬ್ಬಾ ನಮಗೆ ಬಹಳ ಖುಷಿ ಆಯ್ತು ಹಾಗೆ ಹೇಳ್ತಿದ್ದೆ ಮನೆ ಇವರಿಗೆ ನಮಗೆ ಆಶ್ಚರ್ಯ ಆಯ್ತಿತ್ತು ಆಗ ನಮ್ಮ ಅಕ್ಕ ಇಲ್ಲಪ್ಪ ನಿಮ್ಮ ಅಣ್ಣ ನಮ್ಮನ್ನು ಬಿಡ್ತಿರ್ಲವಲ್ಲ ನಮ್ಗೆ ಆಲ್ರೆಡಿ ಬಿಟ್ಟು ನಮ್ಮ ಅಪ್ಪ ಮಕ್ಕಳಿಗೆ ಎಲ್ಲಿ ತೋತಿದ್ರು ನೀವು ಅಣ್ಣ ರಾಜಕೀಯದಲ್ಲಿ ಯಾರು ಬಿಡ್ತಿರ್ಲಿಲ್ಲ ತುಂಬ ತುಂಬಾ ಮಾಡ್ಕೊಂಡು ಹೋಗ್ತಾರೆ ಅಂತ ಅದು ಈಗ ಕರೋನಾ ಟೈಮ್ ನಿಮ್ಮ ಪ್ರತಿಯೊಂದು ಟೈಮಲ್ಲಿ ಅವ್ರು ಮಾಡಿರೋ ಕೆಲಸ ಇಡೀ ರಾಜ್ಯದಲ್ಲಿ ಎಲ್ಲ ಮುಖಂಡ ಸಿದ್ದರಾಮಯ್ಯ ಉತ್ಸಾಹ ಪಟ್ಟ ಅವ್ರ ಇದ್ರೊಳಗೆ ಇನ್ನು ಚುನ ಇದಾದ ಮೇಲೆ ನಮ್ಮ ಇವರು ಮತ್ತೆ ದರ್ಶನ್ ಇಬ್ರು ಕೆಲಸ ಮಾಡ್ತಿರೋದ್ರಲ್ಲಿ ನಾನು ಅದೇ ಹೇಳಿದೆ ಗೆದ್ದಾಗಲು ಹೋಗಿ ಬೆಂಗಳೂರಿನಾವೆಲ್ಲ ವಿಶ್ ಮಾಡಿದ್ವಿ ಒಳ್ಳೇದಾಗ್ಲಿ ಇನ್ನು ಹೋರಾರು ವರ್ಷ ನೀವು ಬಾಳ್ಬೇಕು ಇನ್ನು ಆ ಕ್ಷೇತ್ರದಲ್ಲಿ ನಿಮ್ಮ ತಂದೆಯವರು ಏನು ಮಾಡಿದ್ದಾರೆ ಆ ಕಾರ್ಯ ಇವತ್ತು ಮಹದೇವ ಪ್ರಸಾದ್ ಅವರು ಇಡೀ ಜಿಲ್ಲೆ ಮಾಡಿರೋಂಥದನ್ನ ಇವತ್ತು ಇನ್ನು ಯಾರು ಮಾಡಕ್ಕೆ ಆಗ್ತಾ ಇಲ್ಲ ಅಂತ ಕೆಲಸ ಕಾರ್ಯಗಳು ಮಾಡಿದ್ರು ನಿಮ್ಮ ಜಿಲ್ಲೆ ಉಸ್ತುವಾರಿ ಮಂತ್ರಿ ಆದಾಗ ಉಸ್ತುವಾರಿ ಮಂತ್ರಿಗಳಾದ ಜೊತೆಗೆ ಪ್ರತಿಯೊಬ್ಬರೂ ವಿಶ್ವಾಸ ತಗೊಂಡು ಹೋಗ್ತಿದ್ರು ಅದೇ ತರ ನೀವು ಹೋಗ್ತಾ ಇದ್ರಿ ನಿಮಗೂ ಒಳ್ಳೇದಾಗ್ಲಿ ನಿಮಗೆ ಆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಆಯುಸ್ಸು ಆರೋಗ್ಯ ಕೊಟ್ಟು ನಿಮ್ಮ ಅಧಿಕಾರ ಕೊಡೋದ್ರ ಜೊತೆಗೆ ಆ ಅಧಿಕಾರನ ಸಾರ್ವಜನಿಕ ಅನುಕೂಲವಾಗೋದಕ್ಕೆ ಅವಕಾಶವಾಗ್ತದೆ ನೀವು ಭಗವಂತ ಎಲ್ಲರೂ ಕೊಟ್ಟವ್ರೆ ನಿಮ್ಗೆ ಅಧಿಕಾರ ಒಂದು ಬೇಕು ಅಧಿಕಾರಕ್ಕೆ ಸಿಕ್ಕಿದೆ ಅಧಿಕಾರ ಶಾಶ್ವತ ಇರಲಿ ಅಂತ ಎಲ್ಲರೂ ಪರವಾಗಿ